Hello everyone, welcome back to my channel. So ಇವತ್ತು ನಾವು ಬೆಳ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲಿ ಹೊರಡ್ತಾ ಇದ್ದೀವಿ ಅಂತಂದರೆ ನಮ್ಮ ಊರಿಗೆ ಹೊರಡ್ತಾ ಇದ್ದೀವಿ. ನಾವು ಮದುವೆ ಆಗಿ ನಾಲ್ಕು ವರ್ಷ ಆಯ್ತಾ ಬಂತು, ಆದರೆ ಒಂದಿನನೂ ಕೂಡ ಗೌರಿ ಗಣೇಶ ಹಬ್ಬನ ಅತ್ತೆ ಮನೆಯಲ್ಲಿ ಆಚರಿಸಿರ್ಲಿಲ್ಲ. ಸೊ ಇವತ್ತು ನಾವು ಹಸ್ಬೆಂಡ್ ಊರಿಗೆ ಅಂದರೆ ನಮ್ಮ ಅತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಗೌರಿ ಗಣೇಶ ಹಬ್ಬನ ತುಂಬ ಡಿಫ್ರೆಂಟ್ ಆಗಿ ಆಚರಿಸ್ತಾರೆ ಅಂತ ಕೇಳಿದ್ದೆ. ಸೊ ಇಲ್ಲೇನಂದ್ರೆ ನಮ್ಮ ಮಾವ ಮತ್ತೆ ಎಲ್ಲರೂ ಕೂಡ ಜಮೀನಲ್ಲಿ ಕೆಲಸ ಮಾಡೋದ್ರಿಂದ ಜಮೀನಲ್ಲಿ ಬೆಳೆದಿರುವಂತಹ ಧಾನ್ಯನ ಇಟ್ಟು ಅದನ್ನ ದೇವ್ರ ಥರ ಮತ್ತೆ ಆಯುಧ ಪೂಜೆಗಳು ಮಾಡೋ ಥರ ಆಯುಧಗಳನ್ನೆಲ್ಲ ಇಟ್ಟು ಧಾನ್ಯನ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದೇನೇ ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ನಮ್ಮ ಮನೆಯಲ್ಲಿ. ಅಂದ್ರೆ ಬೆಳೆನ ಬೆಳೆದಿರೋದಕ್ಕೆ ಪೂಜೆ ಮಾಡೋದು. ಸೊ ಪ್ರತಿ ವರ್ಷ ಇದೇ ತರ ಫಲ ಕೊಡ್ಲಿ ಅಂತ ಹೇಳ್ಬಿಟ್ಟು. ಮತ್ತೆ ನಾವು ಬೆಂಗಳೂರಿಂದ ಹೊರಟು ಮೈಸೂರಲ್ಲಿ ಕಾರನ್ನ ನಿಲ್ಸ್ಕೊಂಡಿದೀವಿ. ಯಾಕೆ ಅಂತಂದ್ರೆ ಎಂಟೂವರೆನೇ ಆಗ್ಬಿಟ್ಟಿದೆ. ಸೊ ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು, ಏನಾದ್ರೂ ತಿನ್ಕೊಂಡು ಹೋಗೋಣ ಅಂತ ಸ್ಟಾಪ್ ಮಾಡ್ಕೊಂಡಿದೀವಿ. ಮತ್ತೆ ಈ ಹೋಟೆಲ್ ಇದೆಯಲ್ಲ ಶ್ರೀ ಸಾಯಿ ಭವನ ಅಂತ, ಸೊ ಇಲ್ಲಿ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಬ್ರೇಕ್ಫಾಸ್ಟ್ಗೆಲ್ಲ ನಾವು ಅಪ್ ಅಂಡ್ ಡೌನ್ ಮಾಡ್ತಿರ್ಬೇಕಾದ್ರೇನೆ ಇಲ್ಲೇ ನಾವು ಟಿಫನ್ ಮಾಡ್ಕೊಳ್ಳೋದು. ಸೊ ಇಲ್ಲಿ ನನಗೆ ಮಸಾಲೆ ದೋಸೆ ತಗೊಂಡಿದ್ದೀನಿ. ಸೊ ತುಂಬಾನೇ ಕ್ರಿಸ್ಪಿ ಆಗಿತ್ತು, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಟಿಫನ್ ಮಾಡಿದ್ದು. ಮತ್ತೆ ನಾವು ಬೇಗೂರಲ್ಲಿ ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ಏನಂದರೆ ಹಸ್ಬೆಂಡ್ ಯಾವಾಗಲೂ ಬೇಕ್ರಿಯಲ್ಲಿ ಮನೆಗೆ ತಿಂಡಿ ಆಗಲಿ ಫ್ರೂಟ್ಸ್ ಆಗಲಿ ಏನಾದರೂ ತಗೊಳ್ತಾ ಇದ್ರು. ಸೊ ಹಾಗೆಯೇ ಈ ಸರಿನೂ ಕೂಡ ಏನಾದರೂ ತಗೊಂಡು ಬರೋಣ ಅಂತ ಹೋಗಿ ತಗೊಂಡು ಬರ್ತಾ ಇದ್ದಾರೆ. ಸೊ ಮತ್ತೆ ಇಲ್ಲಿ ಹಬ್ಬದ ದಿನನೇ ಬಂದಿರೋದ್ರಿಂದ ಗಣೇಶ ಕಲೆಕ್ಷನ್ಸ್ಗಳಂತೂ ತುಂಬಾನೇ ಇಟ್ಟಿದ್ರು. ಅಂದ್ರೆ ಗಣೇಶ ಮೂರ್ತಿಗಳನ್ನ ಇಟ್ಕೊಂಡು ಅಲ್ಲಿ ಮಾರ್ತಾ ಇದ್ರು. ಅದನ್ನೇ ನೋಡ್ತಾ ಕೂತಿದ್ವಿ ಕಾರಲ್ಲಿ. ಸಾತ್ವಿಕ್ ಅಂತೂ ಕಾರ್ ಬಿಟ್ಟು ಇಳಿತಾನೆ ಇರ್ಲಿಲ್ಲ. ಅಂತೂ ಇಂತೂ ಊರಿಗೆ ಬಂದಿದೀವಿ. ಊರಿಗೆ ಬಂದಿದ ತಕ್ಷಣ ಅವ್ರ ಅಕ್ಕ ಮತ್ತೆ ಅಣ್ಣ ಇಬ್ರು ಕೂಡ ಸಾತ್ವಿಕ್ನ ಎತ್ಕೊಂಡು ಹೋಗಿ ಆಟ ಆಡಿಸ್ತಾ ಇದ್ದಾರೆ ಈಗಾಗ್ಲೇ. ಇವತ್ತು ಹಬ್ಬ ಆಗಿದ್ರಿಂದ ಎಲ್ರು ಕೂಡ ಮನೇಲೇ ಇದ್ದಾರೆ. ಸೊ ಇವತ್ ನೋಡ್ತಾ ಇರ್ಬೋದು ಎತ್ತುಗಳಿಗೆ ನೀರನ್ನ ಕುಡಿಸ್ತಾ ಇದ್ದಾರೆ ನಮ್ಮ ಮಾವ ಅವರು ಕೂಡ. ಇವಾಗ ನಾವು ಮನೆ ಒಳಗಡೆ ಹೋಗ್ತಾ ಇದೀವಿ. ಸೊ ಇಲ್ಲಿ ತುಂಬಾ ಅಂದ್ರೆ ಏನೋ ಒಂಥರ ಪ್ರಶಾಂತವಾಗಿರುತ್ತೆ. ತುಂಬಾ ಕೋಲ್ಡ್ ವೆದರ್ ಅಂತಾನೆ ಹೇಳ್ಬೋದು. ಬಿಸಿಲು ಇದ್ದಾಗ್ಲೂ ಕೂಡ ಅಷ್ಟೊಂದು ಚಳಿ ಇರುತ್ತೆ ಈ ವೆದರ್ ಅಂತೂ. ಸೊ ಸುತ್ತಮುತ್ತ ಗಿಡ ಮರ ಎಲ್ಲ ಕೂಡ ಇದೆ. ಮತ್ತೆ ಸಾತ್ವಿಕ್ಗೆ ಇಲ್ಲಿಗೆ ಬಂದ್ಬಿಟ್ರೆ ಸಾಕು, ಆಟ ಆಡ್ತಾನೆ ಇರ್ತಾನೆ. ಒಂದ್ ದಿನನೂ ಮೊಬೈಲ್ ಹಿಡ್ಕೊಂಡವನೇ ಅಲ್ಲ. ಈ ಊರಿಗೆ ಬಂದಿದ ತಕ್ಷಣ ಸುಮ್ಮನೆ ಆಟ ಆಡೋದು, ಮಕ್ಕಳು ಜಾಸ್ತಿ ಇರ್ತಾರಲ್ಲ, ಸೊ ಅದಕ್ಕೋಸ್ಕರ ಅವನಿಗೆ ತುಂಬಾ ಖುಷಿಯಿಂದ ಆಟ ಆಡ್ತಾ ಇರ್ತಾನೆ. ಅಲ್ಲಿ ಕಲ್ಲು ತಗೊಂಡು ಆಟ ಆಡ್ತಾ ಇದ್ದಾನೆ. ಮತ್ತೆ ನಾನು ಇಲ್ಲಿ ನಮ್ಮ ಅತ್ತೆನ ನೋಡೋಣ ಅಂತ ಒಳಗಡೆ ಬಂದೆ. ಸೊ ಅವರು ಊಟಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ. ನಾವು ಬಂದು ತುಂಬಾ ಹೊತ್ತಾಯ್ತು, ಬಟ್ ನಾನು ಮಾರ್ನಿಂಗ್ ರುಟೀನ್ನ ನಾನು ಇದರಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಈವ್ನಿಂಗ್ ಇಂದ ಮಾಡಿದ್ದೀನಿ. ನಮ್ಮ ಅತ್ತೆ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಹುಳಿ ಮಾಡ್ತಾ ಇದ್ದಾರೆ, ಕಡಲೆಕಾಳು ಹುಳಿ. ಸೊ ಇದಕ್ಕೆ ನಾವು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ ಅಷ್ಟೇನೆ. ಖಾರ ರುಬ್ಕೊಡೋದು ಅದು ಇದು ಸಣ್ಣ ಪುಟ್ಟ ಕೆಲಸ ಹೆಲ್ಪ್ ಮಾಡಿದೆ. ಅವರು ಒಲೆಯಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಮೊದಲು ದೇವರಿಗಿಟ್ಟು ಪೂಜೆ ಮಾಡಿ ಆನಂತರ ನಾವು ಊಟ ಮಾಡಬೇಕು. ಸೊ ಅದಕ್ಕೋಸ್ಕರ ಎಲ್ಲಾನು ಕೂಡ ನಮ್ಮ ಅತ್ತೆನೇ ಮಾಡ್ತಾ ಇದ್ದಾರೆ. ಇವತ್ತು ಹುಳಿ ಮತ್ತೆ ಶಾವ್ಗೆನೂ ಕೂಡ ಮಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಸ್ಟವ್ ಇದ್ರೂ ಕೂಡ ಸ್ಟವ್ನ ಮುಟ್ಟೋದೇ ಇಲ್ಲ ನಮ್ಮ ಅತ್ತೆಯವರು. ಸೊ ಸೌದೆ ಒಲೆಯಲ್ಲೇ ಮಾಡ್ತಿರ್ತಾರೆ ಯಾವಾಗ್ಲೂನು. ನಮ್ಮ ಮಾವ ಅವರಿಗೆ ಗ್ಯಾಸ್ ಒಲೆಯಲ್ಲಿ ಮಾಡಿರುವಂತಹ ಊಟ ಮಾತ್ರ ಇಷ್ಟನೇ ಆಗಲ್ಲ. ಸೊ ಅವ್ರಿಗೆ ಅಡ್ಜಸ್ಟು ಕೂಡ ಆಗಲ್ಲ. ಯಾಕೆಂದ್ರೆ ಅವಾಗ್ಲಿಂದ ಸೌದೆ ಒಲೆಯಲ್ಲಿ ತಿಂದು ಅವ್ರಿಗೆ ಅಭ್ಯಾಸ ಇದೆ. ಅದಕ್ಕೋಸ್ಕರ ಗ್ಯಾಸ್ ಎಲ್ಲ ಹಚ್ಬಿಟ್ಟು ಇವರು ಅದರಿಂದ ಅಡುಗೆನೂ ಮಾಡಲ್ಲ. ಸೊ ಯಾವುದೋ ಒಂದು ಎಮರ್ಜೆನ್ಸಿ, ಈಗ ಟೀ ಇಡಬೇಕಾಯ್ತು, ಸೊ ಅದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ತಾರೆ ಅಷ್ಟೇನೆ. ಸೊ ಸೌದೆ ಒಲೆಯಲ್ಲಿ ಮಾಡಿದ್ರೆ ಎಷ್ಟು ರುಚಿ ಬರುತ್ತೆ ಅಂತಂದ್ರೆ ತುಂಬಾನೇ ರುಚಿ ಬರುತ್ತೆ, ಮತ್ತೆ ಹೆಲ್ದಿ ಕೂಡ. ಸೊ ಈ ತರ ಸೌದೆ ಒಲೆಯಲ್ಲಿ ನಮ್ಮ ಅತ್ತೆ ಇನ್ನೂ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. ನಾವ್ ಇದೇ ತರ ಸೌದೆ ಒಲೆಯಲ್ಲಿ ಅಡ್ಗೆನ ಮಾಡ್ಕೊಂಡು ತಿಂದ್ರೆ ಆರೋಗ್ಯವಾಗೂ ಇರ್ಬೋದು, ಮತ್ತೆ ತುಂಬಾನೇ ರುಚಿ ರುಚಿಯಾಗಿ ಅಡ್ಗೆನ ತಿನ್ಬೋದು ಅಂತ ಹೇಳ್ತೀನಿ. ಸೊ ಇವಾಗ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮ ಅತ್ತೆ. ಮತ್ತೆ ಇವಾಗ ಶಾವ್ಗೆಗೆ ರೆಡಿ ಮಾಡ್ಕೊಳ್ತಾರೆ. ತೆಂಗಿನಕಾಯಿ ತುರ್ದಿಟ್ಟಿರೋದನ್ನ ಆ ಪಾತ್ರೆಗೆ ಹಾಕಿ ಅದಕ್ಕೆ ಒಂದ್ ಎರಡು ಲೀಟ್ರಷ್ಟು ನೀರನ್ನ ಸೇರ್ಸ್ಕೊಂಡಿದ್ದಾರೆ. ಸೊ ನೋಡ್ಕೊಂಡು ಅವರು ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬೆಲ್ಲನ ಸೇರ್ಸೋದಷ್ಟೇ. ಅದು ಹಾಲಿರುತ್ತಲ್ಲ, ಶಾವ್ಗೆಗೆ ಹಾಲನ್ನ ಪ್ರಿಪೇರ್ ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ ಏನಂದ್ರೆ ತುಂಬಾ ಅಂದ್ರೆ ತುಂಬಾ ಜನ ಇದೀವಿ. ಸೊ ಒಂದು ಟೆನ್ ಮೆಂಬರ್ಸ್ ಆದ್ರೂ ಇರ್ಬೋದು, ಅದಕ್ಕಾಗಿ ಜಾಸ್ತಿ ಮಾಡ್ಕೊಳ್ತಾ ಇರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲನ ಸೇರ್ಸ್ಕೊಳ್ತಾ ಇದ್ದಾರೆ. ಆರು ಬೆಲ್ಲನ ಸೇರ್ಸಿದ್ದಾರೆ ಕಾಯಲಿಗೆ. ಸೊ ಇವಾಗ ಹುಳಿನೂ ಕೂಡ ನೋಡ್ಕೊಳ್ತಾ ಇದ್ದಾರೆ. ಅದಾಗಿದ ನಂತರ ಹಾಲನ್ನ ಇಲ್ಲಿ ಇಟ್ಬಿಟ್ಟು ಅದನ್ನ ಪ್ರಿಪೇರ್ ಮಾಡ್ಕೊಳ್ತಾರೆ. ಮತ್ತೆ ಇವತ್ತು ಹಬ್ಬ ಆಗಿದ್ರಿಂದ ಬಳೆ ಯಾಕೆ ಹೊಸ ಬಳೆ ಹಾಕಿಲ್ಲ ಅಂತ ಕೇಳ್ಬಿಟ್ಟು ನಮ್ಮ ಅತ್ತೆ ಒಳಗಡೆ ಹೋಗ್ತಾ ಇದ್ದಾರೆ. ಯಾವುದೋ ಹೊಸ ಬಳೆ ಇದೆಯಂತೆ, ಅದನ್ನ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಬಾಮೈದ ಅವರು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾರೆ. ಹಾಗೆ ಟಿವಿನೂ ಕೂಡ ನೋಡ್ತಾ ಇದ್ದಾರೆ. ಮತ್ತೆ ನಮ್ಮ ಅತ್ತೆ ಅವರು ಇವಾಗ ನನ್ಗೆ ಬಳೆ ತಂದು ಕೊಡ್ತಾ ಇದ್ದಾರೆ ನೋಡಿ.
ಗ್ರೀನ್ ಕಲರ್ ಬಳೆ ಎಷ್ಟು ಚೆನ್ನಾಗಿದೆ. ನಾನು ಪ್ರತಿ ಅಂದ್ರೆ ಯಾವಾಗ ಬ ಯಾವಾಗ ಬರ್ತೀನಿ ಅವಾಗೆಲ್ಲ ನನಗೆ ಬಳೆನ ಕೊಡಿಸ್ತಾ ಇರ್ತಾರೆ. ಸೊ ಹೊಸ ಬಳೆಗಳನ್ನ ತೆಗ್ದಿಟ್ಟಿರ್ತಾರೆ ನಾನು ಬರೋದಕ್ಕಿಂತ ಮುಂಚೆ, ಬಂದ ಮೇಲೆ ಕೊಡ್ತಾರೆ ನನಗೆ. ಹಬ್ಬ ಇರುತ್ತೆ, ಇಲ್ಲಾಂದ್ರೆ ಬಳೆ ತಕೊಡಕ್ ಆಗ್ಲಿಲ್ಲ ಅಂತಂದ್ರೆ ಆ ದುಡ್ಡನ್ನು ಕೂಡ ಕೊಡ್ತಾರೆ. ಏನೋ ಒಂಥರ ಚೆನ್ನಾಗಿರುತ್ತೆ ಈ ಬಳೆಗಳೆಲ್ಲ, ನನಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮ ಅತ್ತೆ ತಗೊಡೋ ಬಳೆಗಳನ್ನೆಲ್ಲ ಇನ್ನೂ ಕೂಡ ಸೇರಿಸಿ ಇಟ್ಕೊಂಡಿದೀನಿ. ಅಂದ್ರೆ ಕೆಲವೊಂದು ಯೂಸ್ ಮಾಡಿದೀನಿ, ಕೆಲವೊಂದು ಹಾಗೆ ತೆಗ್ದಿಟ್ಟಿದ್ದೀನಿ. ಸೊ ಈ ವರ್ಷನೂ ಈ ಹಬ್ಬಕ್ಕೆ ನನಗೆ ಗ್ರೀನ್ ಕಲರ್ ಬಳೆನ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಸೊ ಇವಾಗ ನಾನು ಈ ಬಳೆನ ಹಾಕೊಂಡು ರೆಡಿಯಾಗಿ ಬರ್ತೀನಿ. ಮತ್ತೇನೆ ಹೇಳಿದ್ರು, ಇವತ್ತು ಹಬ್ಬ ಅಲ್ವಾ, ಸೊ ಬಳೆ ಹಾಕೊಂಡು ಇವಾಗ ಸ್ಯಾರಿ ಹಾಕೊಂಡು ಪೂಜೆಗೆ ರೆಡಿ ಆಗ್ಬಿಟ್ ಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಳೆ ಎತ್ಕೊಂಡು ಬೇಗ ಬೇಗ ಹೊರಡ್ತೀನಿ ಇವಾಗ ರೆಡಿ ಆಗೋದಕ್ಕೆ. ಇಲ್ಲಿ ರೆಡಿ ಆಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಗುಂಪು ಕಟ್ಕೊಂಡು ಮೊಬೈಲ್ ಅಂತೂ ನೋಡಿದ್ದೆ ನೋಡಿದ್ದು ಮಕ್ಕಳಂತೂ ತುಂಬಾ ನೋಡ್ತಾರೆ ಮೊಬೈಲ್ನ. ಸೊ ಇದೇನೆ ನೋಡಿ ನಮ್ಮ ಮನೆ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಇವಾಗ. ಸೊ ನಾನು ಯಾವುದು ಲಾಗಲ್ಲೂ ನಮ್ಮ ಮನೇನ ತೋರಿಸ್ಕೊಂಡಿಲ್ಲ. ಸೊ ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸಾತ್ವಿಕನ್ನ ಅವರ ಅಪ್ಪ ನೋಡ್ಕೊ ನೋಡ್ಕೊಳ್ತಾ ಇದ್ದಾರೆ, ಯಾಕೆಂದ್ರೆ ಪಕ್ಕದಲ್ಲಿ ಇಲ್ಲ, ಅವ್ನ ಎಚ್ಚರ ಆದಾಗ ಪಕ್ಕದಲ್ಲಿ ಯಾರು ಇಲ್ಲ ಅಂತಂದ್ರೆ ಅಳ್ತಾನೆ, ಅದಕ್ಕೋಸ್ಕರ ಅಲ್ಲೇ ಕುತ್ಕೊಂಡು ನೋಡ್ಕೊಳ್ತಾ ಇದ್ದಾರೆ. ಮತ್ತೆ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆ ಹೇಗಿದೆ ಅಂತ. ಯಾರೋ ಒಂದಿಬ್ರು ಕೇಳಿದ್ರು. ಸೊ ಆಗ ನಾನು ಒನ್ ಮಂತ್ ಬ್ಯಾಕ್ ನಾನು ವ್ಲಾಗ್ ಮಾಡ್ತಿರ್ಬೇಕಾದ್ರೆ ಕೇಳಿದ್ದು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಮ್ಮ ಮನೇನೂ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎರಡು ರೂಮು, ಫಸ್ಟ್ ಒಂದು ರೂಮು ಮತ್ತೆ ಇದೊಂದು ರೂಮು. ಇದು ಕಬೋರ್ಡು, ಮೇಲೆ ಅದೇ ಸಾಮಾನು ಇಟ್ಕೊಳ್ಳೋದಕ್ಕೆ ಅಂತ ಮಾಡಿಸ್ಕೊಂಡಿದೀವಿ. ಮತ್ತೆ ನಾನಿಲ್ಲಿ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದಾಯ್ತು. ಸೊ ಇವಾಗ ನಾನು ಹೇರ್ ಸ್ಟೈಲ್ ಹೇಗೆ ಮಾಡ್ಕೊಳ್ಳೋದು ಅಂತ ಸುಮ್ಮನೆ ಹಾಗೆ ನೋಡ್ಕೊಳ್ತಾ ಇದ್ದೆ. ಮತ್ತೆ ಹಸ್ಬೆಂಡ್ ಕೂಡ ಬಂದರು, ಒಂದು ವಿಡಿಯೋ ಮಾಡಿ ಅಂತಲೂ ಕೂಡ ಮಾಡಿಸ್ಕೊಂಡೆ. ಸೊ ಫೈನಲಿ ನಾನು ರೆಡಿಯಾಗಿ ಸೊ ಇವಾಗ ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಆ ಮನೆಗೆ ಇವಾಗ ಹೊರಡ್ತೀನಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಸಂಜೆನೆ ಪೂಜೆ ಮಾಡೋದ್ರಿಂದ ಸ್ವಲ್ಪ ಲೇಟೇನೆ ಆಗಿತ್ತು. ಸೊ ಇವಾಗ ನಮ್ಮತ್ತೆ ಶಾವಿಗೆ ಮಾಡೋದಕ್ಕೂ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಅದನ್ನ ಹಿಟ್ಟನ್ನು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಶಾವಿಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ನಾನು ಒಂದು ಶಾವಿಗೆದು ಮಷಿನ್ ಇರುತ್ತಲ್ಲ, ಸೊ ಅದನ್ನು ನಾನು ಸ್ವಲ್ಪ ಮೊದಲೇ ತೊಳೆದಿಟ್ಟಿದ್ರು, ಅದನ್ನು ಸ್ವಲ್ಪ ನೀರು ಹಾಕಿ ಇನ್ನೊಂದ್ಸಲಿ ತೊಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ತೊಳ್ಕೊಳ್ತಾ ಇದ್ದೀನಿ. ಮತ್ತು ಟೈಮ್ ಕೂಡ ನೋಡಿ ಐದು ಗಂಟೆನೇ ಆಗ್ಬಿಡ್ತು. ಸದ್ಯಕ್ಕೆ ಪೂಜೆಗೆ ಎಲ್ಲ ವ್ಯವಸ್ಥೆನೂ ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಆಗಿದೆ. ಬಟ್ ಇವಾಗ ಶಾವಿಗೆ ಒಂದು ಪೆಂಡಿಂಗ್ ಇದೆ. ಅಷ್ಟರಲ್ಲಿ ನಾನು ಹೊರಗಡೆ ಬಂದು ಸಾತ್ವಿಕ್ ಎದ್ದಿದ್ದಾನ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಅವ್ರ ಪಪ್ಪನ ಹತ್ರ ಕೂತ್ಕೊಂಡು ಆಟ ಆಡ್ತಾ ಇದ್ದ ಅವನು.
ಮತ್ತೆ ವೆದರ್ ಕೂಡ ತುಂಬಾನೇ ಚೆನ್ನಾಗಿತ್ತು ಇವತ್ತು. ಮಳೆನೂ ಇಲ್ಲ, ಜಾಸ್ತಿ ಬಿಸಿಲು ಇಲ್ಲ, ಹಾಗಿತ್ತು ಇವತ್ತು ವೆದರು. ಸೊ ಮತ್ತೆ ಇಲ್ಲಿ ಪೂಜೆಗೆಲ್ಲ ಅತ್ತೆನೇ ರೆಡಿ ಮಾಡಿ ಇಟ್ಟಿದ್ರು ಮೊದಲೇನೆ. ನೋಡಿ, ಪೂಜೆಗೆ ರೆಡಿ ಮಾಡಿ ಹೂವೆಲ್ಲ ಮುಡಿಸಿ. ಮತ್ತೆ ಗೌರಿ ಗಣೇಶ ಹಬ್ಬದ ದಿನ ಹೊಸ ನೀರು ತರಬೇಕು ಅಂತ ಹೇಳ್ತಾರೆ. ಸೊ ಅದನ್ನ ಬೆಳಿಗ್ಗೆ ಟೈಮು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿ ಹೊಸ ನೀರು ತಂದು ಇಟ್ಟಿರ್ತಾರೆ. ಸೊ ಅದು ಇವತ್ತು ನಮ್ಮ ಅಕ್ಕನ ಮಗಳು ಸ್ನಾನ ಮಾಡಿಕೊಂಡು ತಂದಿಟ್ಟಿದ್ಲು. ಮತ್ತೆ ಇಲ್ಲಿ ಪೆಟ್ಟಿಗೆ ಕಾಣಿಸ್ತಿದೆಯಲ್ಲ, ಈ ಪೆಟ್ಟಿಗೆ ಅಂದ್ರೆ ತುಂಬಾ ಹಳೆ ಪೆಟ್ಟಿಗೆ ಇದು. ಸೊ ಅದರಲ್ಲಿ ತುಂಬಾನೇ ಡಾಕ್ಯುಮೆಂಟ್ಸ್ಗಳೆಲ್ಲ ಸ್ಟೋರ್ ಮಾಡಿ ಇಡ್ತಾ ಇದ್ದಾರೆ ಇವಾಗ್ಲೂ ಕೂಡ. ಮತ್ತೆ ಭಗವದ್ಗೀತೆ ಪುಸ್ತಕಕ್ಕೂ ಕೂಡ ಪೂಜೆ ಮಾಡ್ತಾರೆ. ಮತ್ತೆ ಧಾನ್ಯ ಯಾವ್ದು ಬೆಳೆದಿದ್ರು ಅಂತ ಹೇಳಿದ್ರೆ ಜೋಳ ಬೆಳೆದಿದ್ರು. ಈ ವರ್ಷ ಜೋಳ ಬೆಳೆದಿದ್ರಿಂದ ಅದನ್ನ ಎಲ್ಲ ತೂಕ ಅಳೆಯುವಂತಹ ಸೇರಾಗಿರ್ಬೋದು ಮತ್ತೆ ಪಾವಾಗಿರ್ಬೋದು ಆ ಥರದ್ರಲ್ಲಿ ಇಟ್ಟು ಪೂಜೆಯನ್ನು ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ರು. ಮತ್ತೆ ಇಲ್ಲಿ ಮಕ್ಕಳು ಸೀಬೆ ಹಣ್ಣನ್ನು ಕೂಡ ತಂದಿಟ್ಟಿದ್ರು. ಸೊ ನಾನು ಕೂಡ ಒಂದು ಸಾತ್ವಿಕೆ ತಿನ್ಸೋಣ ಅಂತ ತಗೊಂಡ್ ಬಂದಿದ್ದೀನಿ. ಸೀಬೆ ಹಣ್ಣನ್ನ ನಮ್ಮ ಅಕ್ಕನ ಮಗ ಅಂತೂ ಮರದ ಮೇಲೆ ಹತ್ಕೊಂಡು ಕಿತ್ಕೊಂಡು ತಿಂತಿದ್ದ. ಅಂದ್ರೆ ನಮಗೂ ಸ್ವಲ್ಪ ತಿನ್ಲಿ ಅಂತ ತಗೊಂಡ್ ಬಂದಿದ್ದಾನೆ ಇವತ್ತು. ಸಾತ್ವಿಕೆ ಕೊಡ್ತಾ ಇದ್ದೆ, ಬೇಡ ಅಂತ ಅಂದ್ಬಿಟ್ಟು ಗಣೇಶನ್ ನೋಡಕ್ ಕರ್ಕೊಂಡು ಹೋಗ್ತೀನಿ ಅಂತ ಅವರಪ್ಪ ಅವನನ್ನ ಕರ್ಕೊಂಡು ಹೋದ್ರು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇ ತಿನ್ಕೊಂಡು ಕೂತಿದ್ದೆ. ಮತ್ತೆ ಗುಲಾಬಿ ಹೂವಿನ ಗಿಡ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ತುಂಬಾ ಹೂ ಬಿಡುತ್ತೆ. ಇವತ್ತು ಹಬ್ಬ ಆಗಿದ್ರಿಂದ ಅದ್ರಲ್ಲೂ ಕಿತ್ಕೊಂಡು ಅದನ್ನು ದೇವ್ರ ಪೂಜೆಗಾಗ್ಬೋದು, ಎಲ್ಲದಕ್ಕೂ ಬಳಸ್ಕೋತೀವಿ. ಮತ್ತೆ ಇಲ್ಲಿ ಶಾವಿಗೆಗೂ ಕೂಡ ರೆಡಿ ಆಯ್ತು. ನಮ್ಮ ಅತ್ತೆ ಮತ್ತೆ ನಮ್ಮ ಭಾಮೈದ ಅವರು ಇವಾಗ ಶಾವಿಗೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ತರ ನೋಡಿ, ಅದನ್ನ ಹಿಟ್ಟನ್ನ ಅಲ್ಲಿ ಮಷಿನ್ಗೆ ಹಾಕ್ಬಿಟ್ಟು ಆ ಥರ ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಶಾವಿಗೆ. ಇವಾಗ ರೆಡಿ ಆಯ್ತು. ಹೊತ್ತು ಶಾವಿಗೆ ಅಂತೂ ರೆಡಿ ಆಯ್ತು. ಸೊ ಇವಾಗ ಹಬ್ಬದ ಊಟ ಅಂತೂ ಎಲ್ಲವೂ ತಯಾರಾಗಿದೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹೊರಗಡೆ ಇದ್ದು ಹೋಗೋಣ ಅಂತ ಹೇಳಿ ಬಂದೆ. ಸೊ ಸಣ್ಣ ಕೋಳಿನ ಎತ್ಕೊಂಡು ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತೆ ಇಲ್ಲಿ ಪೂಜೆಗೆ ಅಂತ ಹೇಳ್ಬಿಟ್ಟು ಪ್ರಸಾದ ಮಾಡ್ಬೇಕಿತ್ತು, ಅದಕ್ಕೆ ಬೆಲ್ಲನ ತುರ್ಕೊಳ್ತಾ ಇದ್ದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅತ್ತೆ ಅವರ ಅತ್ತಿಗೆ ಇವರು. ಸೊ ಇವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ, ಕಾಯಿ ತುರ್ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಪೂಜೆಗೆ ನಮ್ಮ ಮಾವ ಮತ್ತೆ ಅತ್ತೆ ಇಬ್ರು ಕೂಡ ಸೇರಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ದೇವರಿಗೆ ಮೊದಲು ಮಾಡಿರುವಂತಹ ಅಡಿಗೆನೆಲ್ಲ ಎಡೆ ಇಟ್ಟು ಆನಂತರ ಪೂಜೆನ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಪ್ಲೇಟ್ಗೆ ಹಾಕಿ ತಗೊಂಡು ಬಂದು ಕೊಡ್ತಾ ಇದ್ದೆ. ನಮ್ಮ ಮಾವ ಅವರು ಇವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಹ್ಮ್ ನೋಡಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಗೌರಿ ಗಣೇಶ ಹಬ್ಬಕ್ಕೆ ಡಿಫ್ರೆಂಟ್ ಆಗಿ ಮಾಡ್ತಾರೆ ಅಂತ ಹೇಳಿದ್ದೆ. ಸೊ ಇದೇ ತರ ನೋಡಿ ದೇವರನ್ನ ಕೂರ್ಸಿ ಅವರು ಮಧ್ಯದಲ್ಲಿ ಅಲ್ಲಿ ಎಡೆನ ಹಾಕಿ ಪೂಜೆ ಮಾಡಿ ಧೂಪಕ್ಕೆ ಕೆಂಡನು ಕೂಡ ತಂದು ಕೊಟ್ಟಿದ್ದಾರೆ. ಸೊ ಧೂಪ ಧೂಪ ಹಾಕ್ಬಿಟ್ಟು ಪೂಜೆನ ಕೂಡ ಮುಗಿಸ್ತಾರೆ. ಮತ್ತೆ ಇನ್ನೊಂದು ರೂಮಲ್ಲಿ ನಮ್ಮ ಭಾವ ಅವರು ಪೂಜೆನ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಅಷ್ಟರಲ್ಲಿ ನಮ್ಮ ಮಾವ ಅವರು ಈ ಕಡೆ ಪೂಜೆ ಮಾಡಿ ನಮಗೆ ಮಂಗಳಾರತಿನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಮಾವರು ಪೂಜೆ ಮಾಡಿ ಆನಂತರ ಮಂಗಳಾರತಿಯನ್ನು ಕೊಟ್ಟು ಮತ್ತೆ ಪ್ರಸಾದ ಕೊಟ್ಟು ಕಳಿಸ್ತಾರೆ. ಆಮೇಲೆ ನಾವು ಹೋಗಿ ಎಲ್ಲರೂ ಕೂಡ ಮನೆಯವರೆಲ್ಲ ಹೋಗಿ ಪೂಜೆ ಮಾಡಿ ಬಂದು ಆನಂತರ ಪ್ರಸಾದವನ್ನು ಇಸ್ಕೊಂಡು ತಿನ್ಬೇಕಾಗುತ್ತೆ. ಹಾಗಾಗಿ ಹೋಗಿ ಪೂಜೆ ಮಾಡಿ ಬಂದ್ವಿ. ಅಷ್ಟರಲ್ಲಿ ನಮ್ಮ ಭಾವ ಅವರು ಕೂಡ ಪೂಜೆಗೆ ರೆಡಿ ಮಾಡಿಕೊಂಡು ಎಡೆ ಹಾಕ್ತಾ ಇದ್ದಾರೆ. ಅಲ್ಲಿ ಏನಂದ್ರೆ ಒಂದು ಆಯುಧ ಪೂಜೆಗಳಿಗೆ ನೇಗಿಲು ಮತ್ತೆ ಎಷ್ಟೆಷ್ಟು ಆಯುಧನ ಬಳಸ್ತಾರೆ ಅವರು ಜಮೀನಲ್ಲಿ, ಅದೆಲ್ಲ ಆಯುಧನೂ ಕೂಡ ಇಟ್ಟು ಪೂಜೆ ಮಾಡ್ತಾರೆ. ಮತ್ತೆ ಸಾತ್ವಿಕ್ ನೋಡಿ, ಸಾತ್ವಿಕು ಕೂಡ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಅವ್ನು ನೋಡಿ ನೋಡಿ ನಕ್ಕು ನಕ್ಕು ಸಾಕಾಯ್ತು. ಮತ್ತೆ ಇಲ್ಲಿ ಆಯುಧ ಪೂಜೆ ತರ ರೆಡಿ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಎಡೆ ಹಾಕಿ ಮತ್ತೆ ಆಯುಧ ಪೂಜೆಗೆ ಏನೇನೆಲ್ಲ ಇಡ್ತಾರೆ, ಸೊ ಅದೇ ತರ ನೇಗ್ಲಾಗಿರ್ಬೋದು, ಮತ್ತೆ ಅದ್ರ ಹಾರ ಎಲ್ಲ ಪ್ರತಿಯೊಂದು, ನನ್ಗೆ ಹೆಸರು ಅಷ್ಟೊಂದು ಗೊತ್ತಿಲ್ಲ, ಬಟ್ ಎಲ್ಲಾನು ಇಟ್ಟು ಪೂಜೆ ಮಾಡಿ ನಂತರ ನಾವು ಊಟ ಮಾಡ್ಬೇಕಾಗುತ್ತೆ. ಸೊ ಇಷ್ಟಕ್ಕೆ ಹಬ್ಬ ಮುಗೀತು. ಸೊ ಗೌರಿ ಗಣೇಶ ಹಬ್ಬನ ಚೆನ್ನಾಗಿ ಮಾಡಿ ಮುಗಿಸಿದೀವಿ. ಪೂಜೆ ಎಲ್ಲ ಮಾಡಿ ಮುಗಿಸಿ ನಾವು ನಮ್ಮ ಮನೆಗೆ ಹೊರಡ್ತೀವಿ. ಆವಾಗ ಕಿಟಕಿಯಿಂದ ಏನೋ ಸೌಂಡ್ ಬಂತು. ಅದಕ್ಕೆ ಹೋಗಿ ನೋಡಿದಾಗ ಪಕ್ಕದ ಮನೆಯಲ್ಲಿರುವಂತಹ ಮೆದೆಲಿ ಮೇವನ್ನ ಎತ್ಕೊಂಡು ಗೂಳಿ ತಿಂತಾ ಇದೆ. ಸೊ ಈ ಹಳ್ಳಿಗಳಲ್ಲಿ ಈ ತರ ಬಿಟ್ಬಿಟ್ಟಿದ್ರೆ ಎಲ್ಲರ ಮನೆಗೂ ಹೋಗಿ ಈ ತರ ಮೇವು ಹುಡಿಕೊಂಡು ತಿಂತಾನೆ ಇರ್ತವೆ ಈ ಒಂದು ಎತ್ತುಗಳಂತಾನೆ ಹೇಳ್ಬೋದು. ಸೊ ಯಾರು ಕಳ್ಸಿದ್ರು ಹೋಗ್ತಾನೆ ಇರ್ಲಿಲ್ಲ. ನಾವಂತೂ ಗೌರಿ ಗಣೇಶ ಹಬ್ಬನ ಮಾಡಿ ಮುಗಿಸಿದ್ದಾಯ್ತು. ಸೊ ನಮ್ಮನೇಲಿ ಈ ತರ ಪೂಜೆ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.